ಭಾರತ ಪಾಕಿಸ್ತಾನ ಯುದ್ಧ ಭೀತಿಯ ನಡುವಿನಲ್ಲೇ ಇದೀಗ ನಗರದ ಮಲ್ಪೆ ಮೀನುಗಾರಿಕಾ ಬಂದರಿನಲ್ಲಿ ಮಂಗಳವಾರದಂದು ಸಂಜೆ ಬಾಂಬ್ ಸ್ಫೋಟಗೊಂಡು ಐವರು ಗಂಭೀರ ಗಾಯಗೊಂಡ ಘಟನೆ ನಡೆದಿದೆ. ಸಂಜೆ ಸುಮಾರು ನಾಲ್ಕೂವರೆ ಗಂಟೆಗೆ ಬಂದರಿನಲ್ಲಿ ಕುಳಿತಿದ್ದ ಮೀನುಗಾರರಿಗೆ ಒಮ್ಮೆಲೆ ದೊಡ್ಡ ಸದ್ದು ಕೇಳಿಸಿತು. ಬೆಂಕಿಯ ಕೆನ್ನಾಲಿಗೆಯಿಂದ ತಪ್ಪಿಸಿಕೊಳ್ಳಲು ಗಾಬರಿಯಿಂದ ಓಡಿದ್ರು. ತಕ್ಷಣ ಆಗಮಿಸಿದ ಅಗ್ನಿಶಾಮಕ ದಳದವರು ಬೆಂಕಿಯನ್ನ ನಂದಿಸಿದ್ದಾರೆ. ಗಾಯಗೊಂಡ ಐವರು ಮೀನುಗಾರರನ್ನ ತಕ್ಷಣ ಆಸ್ಪತ್ರೆಗೆ ದಾಖಲಿಸಲಾಯಿತು. ಇದು ನಿಜ ಘಟನೆಯಲ್ಲ, ಸಂಭಾವ್ಯ ಆತಂಕದ ಹಿನ್ನೆಲೆಯಲ್ಲಿ ನಡೆದ ಅಣುಕು ಪ್ರದರ್ಶನವಷ್ಟೇ. ಮಲ್ಪೆ ಮೀನುಗಾರರ ಸಂಘ, ಕರಾವಳಿ ಕಾವಲು ಪಡೆ, ಆರೋಗ್ಯ ಇಲಾಖೆ, ಮೀನುಗಾರಿಕಾ ಇಲಾಖೆ, ಅಗ್ನಿಶಾಮಕ ದಳ, ಕಸ್ಟಮ್ಸ್ ವತಿಯಿಂದ ಜಂಟಿಯಾಗಿ ಮಲ್ಪೆ ಬಂದರಿನಲ್ಲಿ ಅಣುಕು ಕಾರ್ಯಾಚರಣೆ ನಡೆಸಲಾಯಿತು. ಅಗ್ನಿಶಾಮಕ ವಾಹನವು ಸೈರನ್ ಮೊಳಗಿಸುತ್ತಾ ಬಂದರಿಗೆ ಬಂದು ತಾತ್ಕಾಲಿಕ ಬೆಂಕಿಯನ್ನು ನಂದಿಸಿ ಗಾಯಗೊಂಡವರನ್ನ ರಕ್ಷಿಸುವ ಅಣುಕು ಕಾರ್ಯಾಚರಣೆ ಮಾಡಲಾಯಿತು. ಅನಂತರ ಕರಾವಳಿ ಕಾವಲು ಪಡೆಯ ಎಸ್ಪಿ ಮಿಥುನ್ ಹಾಗೂ ಅಧಿಕಾರಿಗಳು ಮೀನುಗಾರರಿಗೆ ಕಾರ್ಯಾಚರಣೆಯ ಮಹತ್ವವನ್ನ ವಿವರಿಸಿದ್ರು. ಕರಾವಳಿ ಕಾವಲು ಪಡೆಯ ಸಿಬ್ಬಂದಿ ಬೋಟ್ನಲ್ಲಿ ಶಸ್ತ್ರಸಜ್ಜಿತರಾಗಿ ಬಂದರಿನ ಸುತ್ತಲೂ ಗಸ್ತು ತಿರುಗುವ ಮೂಲಕ ವಿಶೇಷ ಸನ್ನಿವೇಶದಲ್ಲಿ ಇಲಾಖೆಯ ಕಾರ್ಯದ ಬಗ್ಗೆ ಅರಿವನ್ನ ಮೂಡಿಸಿದ್ರು. ಕರಾವಳಿ ಕಾವಲು ಪಡೆಯ ಪೊಲೀಸ್ ನಿರೀಕ್ಷಕರಾದ ಪ್ರಮೋದ್, ಸೀತಾರಾಮ, ಪಿಎಸ್ಐ ಫೆಮಿನಾ ಮೊದಲಾದ ಅಧಿಕಾರಿಗಳು ಪಾಲ್ಗೊಂಡಿದ್ರು. ಕರ್ನಾಟಕದ ಹನ್ನೆರಡು ಪ್ರಮುಖ ಬಂದರ್ನಲ್ಲಿ ಮಲ್ಪೆ ಬಂದರ್ ಕೂಡ ಪ್ರಮುಖವಾಗಿದೆ. ಅತಿ ಹೆಚ್ಚು ಮೀನುಗಾರಿಕೆ ಚಟುವಟಿಕೆ ನಡೆಯುವ ಬಂದರು ಇದಾಗಿದ್ದು, ಇಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆದರೆ ಪರಿಸ್ಥಿತಿಯನ್ನ ಹೇಗೆ ನಿಭಾಯಿಸಬೇಕು ಎಂಬ ಬಗ್ಗೆ ಅಣುಕು ಕಾರ್ಯಾಚರಣೆಯನ್ನ ನೀಡಲಾಗಿದೆ. ಮೀನುಗಾರರು ಮೂರು ಬೋಟ್ಗಳು ಒಟ್ಟಿಗೆ ಮೀನುಗಾರರಿಗೆ ತೆರಳಬೇಕು. ಸೂಕ್ಷ್ಮ ಪ್ರದೇಶಗಳಿಗೆ ಮೀನುಗಾರಿಕೆ ತೆರಳುವಾಗ ಮುಂಜಾಗ್ರತೆ ವಹಿಸಲು ಸೂಚಿಸಲಾಗಿದೆ.
ಆ, ಇತ್ತೀಚಿನ ದಿನಗಳಲ್ಲಿ ನಡೆಯುತ್ತಿರುವಂಥ ಒಂದು ಚಟುವಟಿಕೆಗಳ ಹಿನ್ನೆಲೆಯಲ್ಲಿ ಆ, ಈ ಒಂದು ಕಿರು ಬಂದರುಗಳ ಒಂದು ಸೆಕ್ಯುರಿಟಿ ತುಂಬ ಇಂಪಾರ್ಟೆಂಟ್ ಅನ್ನುವಂಥ ವಿಷಯ ನಮಗೆ ಮನಗಂಡು, ಆ, ಕರ್ನಾಟಕದಲ್ಲಿ ಒಟ್ಟು ಹನ್ನೆರಡು ಕಿರು ಬಂದರುಗಳಿದ್ದು ಅದರಲ್ಲಿ ಮಲ್ಪೆ ಅತ್ಯಂತ ಮುಖ್ಯವಾದ ಮತ್ತು ಸೂಕ್ಷ್ಮವಾದಂಥ ಒಂದು ಕಿರುಬಂದರಾಗಿದ್ದು, ಇದರಲ್ಲಿ ಅತಿ ಹೆಚ್ಚು ಮೀನುಗಾರರು ಬಳಸುವಂತಹ ಒಂದು ಫೆಸಿಲಿಟಿ ಆಗಿದೆ. ಆ ನಿಟ್ಟಿನಲ್ಲಿ ಇಲ್ಲಿನ ಒಂದು ಯಾವುದೇ ರೀತಿಯ ಅವಘಡ ಸಂಭವಿಸಿದ ಪಕ್ಷದಲ್ಲಿ ಹೇಗೆ ನಾವು ತಯಾರಿ ಹೊಂದಿರಬೇಕು ಮತ್ತು ಯಾವ ರೀತಿಯಾಗಿ ನಮ್ಮ ಇವ್ಯಾಕ್ಯುಯೇಷನ್ ಹೇಗೆ ನಾವು ಅವ್ರನ್ನ ಈ ಸುರಕ್ಷಿತ ಸ್ಥಳಕ್ಕೆ ತೆಗೆದುಕೊಂಡು ಹೋಗಬೇಕು, ಇವೆಲ್ಲದರ ಒಂದು ವಿಚಾರವಾಗಿ ಒಂದು ಮಾಕ್ ಡ್ರಿಲ್ಲನ್ನು ಇವತ್ತು ಕಂಡಕ್ಟ್ ಮಾಡಿದ್ವಿ. ಈ ಸಂದರ್ಭದಲ್ಲಿ ನಮಗೆ ಆ, ಸ್ಥಳೀಯ ಮೀನುಗಾರರ ಮುಖಂಡರುಗಳು ಮತ್ತು ನಮ್ಮ ಬೇರೆ ಬೇರೆ ಸಹೋದರ ಇಲಾಖೆಗಳು, ಫಿಶರೀಸ್ ಅವರು, ಪೋರ್ಟ್ ಡಿಪಾರ್ಟ್ಮೆಂಟ್ ಅವರು ಎಲ್ಲರೂ ಕೂಡ ನಮಗೆ ಸಹಕಾರವನ್ನು ನೀಡಿದರು. ಮತ್ತು ಈ ಒಂದು ಡ್ರಿಲ್ ಈಗಾಗ ಮುಕ್ತಾಯಗೊಂಡಿದೆ.
ಏನೇನು ಮಾಡಿದ್ರಿ ಅಂತ?
ಆ, ಮುಖ್ಯವಾಗಿ ಇಲ್ಲಿ ಯಾವುದೇ ರೀತಿಯಾದಂಥ ಒಂದು ಫೈರ್, ಅಗ್ನಿ ದುರಂತ ಸಂಭವಿಸಿದ ಪಕ್ಷದಲ್ಲಿ ಹೇಗೆ ಆ, ನಾವು ಅದಕ್ಕೆ ರೆಸ್ಪಾಂಡ್ ಮಾಡಬೇಕು, ಫೈರ್ ಸರ್ವಿಸಸ್ ಅವ್ರನ್ನ ಹೇಗೆ ಕಾಲ್ ಮಾಡಬೇಕು, ಅವ್ರು ಹೇಗೆ ಬಂದು ರೆಸ್ಪಾಂಡ್ ಮಾಡಬೇಕು ಅನ್ನೋದು ಅದೊಂದು ಮುಖ್ಯವಾಗಿ. ಮತ್ತು ಗಾಯಾಳುಗಳನ್ನು ಹೇಗೆ ತ- ತಕ್ಷಣದಲ್ಲಿ ಅವರಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ಹೇಗೆ ಕೊಡಿಸ್ಬೇಕು ಅನ್ನೋದು ಅದು ಸೆಕೆಂಡ್ ಇಂಪಾರ್ಟೆಂಟ್. ಮತ್ತು ಅಷ್ಟೇ ಅಲ್ಲದೆ ಬೇರೆ ರೀತಿಯಾದಂಥ ಒಂದು ಪಾತ್, ಒಂದು ಆ, ನಾವು ಯಾವುದೇ ಏಜೆನ್ಸೀಸ್ ಬರಲಿಕ್ಕೆ ಒಂದು ಪಾತ್ ಹೇಗಿದೆ, ಅದು ಕ್ಲಿಯರ್ ಇದೆಯಾ, ಮತ್ತು ಒಂದು ಸೈರನ್ ಮೊಳಗಿದಾಗ ಹೇಗೆ ರೆಸ್ಪಾಂಡ್ ಮಾಡ್ತಾರೆ, ಜನರಿಗೆ ಹೇಗೆ ಕಾಮಾಗಿ ಇಟ್ಕೊಂಡು ನಾವು ರೆಸ್ಪಾಂಡ್ ಮಾಡಬೇಕು, ಈ ಎಲ್ಲ ವಿಚಾರದ ಬಗ್ಗೆ ಇದು ಮಾಡ್ಕೊಂಡ್ವಿ. ಮತ್ತು ಎಷ್ಟು ರೆಸ್ಪಾನ್ಸ್ ಟೈಮ್ ಏನಿರುತ್ತೆ, ಒಂದು ಇನ್ಸಿಡೆಂಟ್ ಆಯಿತು ಅಂದ ತಕ್ಷಣ ಬೇರೆ ಬೇರೆ ಏಜೆನ್ಸಿಗಳು ಎಷ್ಟು ಸನ್- ಸಮಯದಲ್ಲಿ ಬರ್ತಾರೆ ಅನ್ನೋದನ್ನ ಕೂಡ ಒಂದು ತಿಳ್ಕೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ಮಾಕ್ ಡ್ರಿಲ್ ಇಂಪಾರ್ಟೆಂಟ್ ಇದೆ.
ಮೀನುಗಾರರಿಗೆ ಏನು ಅಲರ್ಟ್ ಇರ್ಬೇಕು ಸರ್ ಹೋಗುವಾಗ, ಡೀಪ್ ಸೀಗೆ ಹೋಗುವಾಗ?
ಮೀನುಗಾರರಿಗೆ ನಾನು ಈಗಾಗಲೇ ಬ್ರೀಫಿಂಗಲ್ಲಿ ತಿಳಿಸಿದಂತೆ ಈ ದಿನಗಳಲ್ಲಿ ಮೀನುಗಾರಿಕೆಗೆ ಹೋಗುವಾಗ ಒಬ್ಬೊಬ್ಬರೇ ಹೋಗಬಾರ್ದು ಅನ್ನುವಂಥ ಒಂದು ನಿರ್ದೇಶನವನ್ನು ಕೊಟ್ಟಿದ್ದೀವಿ. ಅವರು ಗುಂಪುಗಳಲ್ಲಿ ಹೋಗಬೇಕು. ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ಸಣ್ಣ ಸಣ್ಣ ಬೋಟ್ಗಳು ಹೋಗುವ ಸಂದರ್ಭದಲ್ಲಿ ಮೂರು ಬೋಟ್ಗಳು ಒಟ್ಟಿಗೆ ಹೋಗಬೇಕು. ಸೊ ಅದೊಂದು ಸೆಕ್ಯೂರಿಟಿ ಥ್ರೆಟ್ ವಿಷಯದಲ್ಲಿ ಅದು ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಅಷ್ಟೇ ಅಲ್ಲದೆ they are eyes and ears of coastal security ಅಂತ ಹೇಳ್ತೀವಿ. ಸೊ ಅವರು ಸಮುದ್ರದಲ್ಲಿದ್ದಾಗ ಯಾವುದೇ ರೀತಿಯ ಅನುಮಾನಾಸ್ಪದವಾದ ಚಟುವಟಿಕೆಗಳು, ಅನುಮಾನಾಸ್ಪದವಾದ ಬೋಟುಗಳು ಕಂಡು ಬಂದರೆ ಅಥವಾ ವಸ್ತುಗಳು ಕಂಡು ಬಂದರೆ ತಕ್ಷಣವಾಗಿ ಕೋಸ್ಟಲ್ ಸೆಕ್ಯೂರಿಟಿ ಪೊಲೀಸ್ಗೆ ತಿಳಿಸುವಂಥ ಕಾರ್ಯವನ್ನು ಮಾಡಬೇಕು ಅಥವಾ ಹತ್ತಿರದ ಕೋಸ್ಟ್ ಗಾರ್ಡ್ ಅವರಿಗೆ ತಿಳಿಸುವಂಥ ಕಾರ್ಯವನ್ನು ಮಾಡಬೇಕು. ಸೊ ಈ ರೀತಿಯಾಗಿ ನಾವು ಎಲ್ಲರಿಗೂ ಒಂದು ಅವೇರ್ನೆಸ್ನ ಕ್ರಿಯೇಟ್ ಮಾಡಿದ್ದೀವಿ.
ಸರ್, ಗಡಿಯಲ್ಲಿ ಹೇಗೆ ಆ, ಮೊನ್ನೆ ಇದ್ದ ಹತ್ತು ಹದಿನೈದು ದಿವಸ ಹಿಂದೆ ಇದ್ದ ಸೂಚನೆ ಇನ್ನು ಮುಂದುವರೆದಿದೆ? ಗಸ್ತು ಜಾಸ್ತಿ ಆಗ್ತಿದೆಯಾ?
ಅದು ನಮ್ಮದು ರೆಗ್ಯುಲರ್ ಆಗಿ ಮುಂದುವರೆದಿದೆ. ಮುಂದಿನ ನಿರ್ದೇಶನ ತನಕ ನಾವು ಖಂಡಿತವಾಗ್ಲೂ ಮುಂದುವರಿಸ್ತೀವಿ. ನಮ್ಮಲ್ಲಿ ಏನು ಹೈಟೆಂಡ್ ಸೆಕ್ಯೂರಿಟಿ ಮಾಡಿದ್ವಿ, ಅದು ಮುಂದುವರಿಸ್ತೀವಿ. ಹೌದು.